ಮಂಗಗಳ ಕಾಟಕ್ಕೆ ಹೈರಾಣಾದ ಗ್ರಾಮಸ್ಥರು, ಅರಣ್ಯ ಇಲಾಖೆ ಎಚ್ಚೆತ್ತುಕೊಳ್ಳಿ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ತಾಂಸಿ ಗ್ರಾಮದಲ್ಲಿ ಮಂಗಗಳು ವಾಹನ ಸವಾರರಿಗೆ ಅತಿಯಾದ ತೊಂದರೆ ನೀಡುತ್ತಿದ್ದು, ವಾಹನ ಸವಾರರನ್ನು ಅಡ್ಡಗಟ್ಟುತ್ತಿದ್ದು, ವಾಹನ ಸವಾರರಿಗೆ ಅಡ್ಡಿಪಡಿಸಿ ಅನಾಹುತಗಳು ಸಂಭವಿಸುತ್ತಿರುವ ಹಿನ್ನೆಲೆ ಗ್ರಾಮಸ್ಥರು ಹೈರಾಣಾಗಿ ಹೋಗಿದ್ದಾರೆ. ದ್ವಿಚಕ್ರ ವಾಹನ ಸವಾರನಿಗೆ ಜವರಾಯನಂತೆ ಅಡ್ಡ ಬಂದು ಡಿಕ್ಕಿ ಹೊಡೆದಿದ್ದರಿಂದ ವಾಹನ ಸವಾರನಿಗೆ ಗಂಭೀರ ಗಾಯಗಳಾಗಿದ್ದು, ತಾಲೂಕಿನ ತಾಂಸಿ ಗ್ರಾಮದ ಸಿದಗೌಡ ನರಸಗೌಡ ಇಮಗೌಡ್ರ ಈತನಿಗೆ ಗಂಭೀರ ಗಾಯಗಳಾಗಿದ್ದು, ಗಾಯಗೊಂಡ ವ್ಯಕ್ತಿಯನ್ನು ಆಂಬ್ಯುಲೆನ್ಸ್ ಮೂಲಕ ಅಥಣಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇನ್ನು ಶಾಲಾ ಆವರಣದಲ್ಲಿ ಸೇರಿದಂತೆ ಶಾಲಾ ಮೇಲ್ಛಾವಣಿ ಮೇಲೆ ಮಂಗಗಳು ಓಡಾಡಿ ಹಾನಿ ಮಾಡುತ್ತಿದ್ದು, ಕೂಡಲೇ ಅರಣ್ಯ ಇಲಾಖೆ ಎಚ್ಚೆತ್ತು ಮಂಗಗಳನ್ನು ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸುವಂತೆ ಗ್ರಾಮಸ್ಥರು ಅರಣ್ಯ ಇಲಾಖೆಗೆ ಆಗ್ರಹಿಸಿದ್ದಾರೆ.
ಏನ್ ತ್ರಾಸ ಮಾಡೋದ್ರಿ? ಯಾನ್ ಒಂದ್ ಮನಿಗಳು ನಿಂದ್ರ ಬಿಡುವಲ್ಲು. ಮತ್ತ ನಮ್ ಹೊಲ್ದಾಗಿಂದ ಒಂದ್ ಕಾಳು ನಿಂದ್ರು, ಒಂದ್ ಜಾಳದ ತೆನಿ ಸಹಿತ ಎಲ್ಲಾ ತೊಕ್ ಮುರ್ಕೊಂಡ್ ಹೊಂಟಾವ್. ಅಂದ್ ಯಾರ್ ಮಾಡೋನು? ನಿಂದ್ರ ಬಿಡುವಲ್ಲು. ಒಬ್ಬೊಬ್ರ ಹೆಣ್ಮಕ್ಳು ಎಲ್ಲಿ ನಿಂದ್ರು ಮನ್ಯಾಗ ಒಳಗ್ ಬಂದ್ ಸೇರ್ಲಾತಾವ್ರಿ. ಒಂದ್ ಮನಿಗಳು ನಿಂದ್ರ ಬಿಡುವಲ್ಲು. ಹಾ, ಏನೇನ್ ಹಾನಿ ಮಾಡ್ಲಾತಾವ ಅಂದ್ರ ಒಳಗ್ ಬಂದ್ ಸೇರ್ತಾವು, ಮತ್ತ್ಯಾನ್ ಮಾಡೋದವ? ನಮ್ ನೀರ್ ತಗೊಂಡ್ ಹೋತು ಅಂದ್ರ ಆತು. ಒಂದ್ ಮನಿಗಳ ಒಂದರೆ ನಾವು ಈ ಪತ್ರಾನ್ ಮ್ಯಾಗ ನೋಡ, ದಬಾ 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 ಏ ಸಲ ಕರೆಂಟ್ ಅದನ್ನ ಜೋಡ್ಸಿರ್ಲ ನೋಡ್ಲಾ ಅಲ್ಲಿ ಇಪ್ಪತ್ ಮತ್ತು ಮಂಗ್ಯಾಗಳು ಜಿಗಿದಾಡ್ಲಾತಾನ. ಮತ್ತ ಅದು ಸಾಯ್ ಸಾಯ್ತು. ಮತ್ತು ಮಂಗ್ಯಾಗಳು ಬಂದ್ ಕೇಸಿಂದ ಮ್ಯಾಗ ಜಿಗಿಲಾತಾನ. ಮತ್ತ ಸಾಯೋ ಸಹಜಿಕ ಐತ್ಲ. ಮಂಗ್ಯಾಗಳನ್ನ ಎಲ್ಲ ಓದ್ ಬಿಡ್ರಿ ನೀವು. ಪಂಚಾಯತ್ ಮುಂದೆ ಹೋಗ ಹೋಗ್ಲಾಕ ನೇಮ್ಸೇ ಇದೀವಿ ನಾವು. ನಿಮ್ಗೆ ಮೊದಲು ಎಲ್ಲ ಹೇಳುಕೆತ್ತ ಮೊದಲು ಹಿಂಗ ಹಾಯ್ ಹಾಳು ಮಾಡ್ಲಾತ. ಒಂದ್ ಮನಿ ನಿಂದ್ರ ಬಿಡುವಲ್ಲು, ಒಂದ್ ಪತ್ರ ನಿಂದ್ರ ಬಿಡುವಲ್ಲು, ಒಂದ್ ತೆಂಗಿನಕಾಯಿ ಉದ್ದ ಹಾಕಿರೋ ಉದ್ದಿನ ಗಿಡ ಸಹಿತ ಕಿತ್ತು ತಗೊಂಡ್ ಹೊಂಟಾವ.